ನಮಸ್ಕಾರ ನಾನ್ ಶಶಿಧರ್ ಅಂತ ನೆಲ್ಮಗ್ ಟೌನ್ ಇನ್ಸ್ಪೆಕ್ಟರ್ ಇವತ್ತು ವರಮಾಲಕ್ಷ್ಮಿ ಹಬ್ಬ ಇದೆ ಎಲ್ರಿಗೂ ವರಮಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ತಾವು ಪೂಜೆ ಪುರಸ್ಕಾರಗಳನ್ನ ಮಾಡಿದ ಮೇಲೆ ಸಹಜವಾಗಿ ಕಿಟಕಿ ಪಕ್ಕದಲ್ಲೋ ಅಥವಾ ಬಾಗಿಲು ಪಕ್ಕದಲ್ಲೋ ತಾವು ದೇವರನ್ನ ಕೂರಿಸಿ ಪೂಜೆ ಮಾಡಿರ್ತೀರಾ ಸೊ ಒಂದು ಒಂದು ಕಲ್ಪನೆ ಇದೆ ಏನೋ ಒಂದಿನ ದಿನ ಪೂಜೆ ಮಾಡ್ತಿರ್ತದೆ ತೆಗಿಬಾರದು ದೇವ್ರನ್ನ ನಾಳೆ ತೆಗಿಬೇಕು ನಾಡ ತೆಗಿಬೇಕು ಅಂತ ಹಾಗಾಗಿ ತಾವು ಮಾಡಿರ್ತಕ್ಕಂತ ಅಲಂಕಾರ ಒಡವೆಗಳು ವಸ್ತುಗಳು ದುಡ್ಡು ಎಲ್ಲ ಅಲ್ಲೇ ಇಟ್ಟು ಮನೆಗಳಿಗೆ ಹೋಗ್ಬೇಡಿ ಸೊ ಆದಷ್ಟು ಇವತ್ ಪೂಜೆ ಮುಗಿದ ನಂತರ ಅವುಗಳನ್ನ ಸೇಫ್ ಆಗಿ ಎತ್ತಿರತಕ್ಕಂತ ಕೆಲಸವನ್ನ ತಾವು ಮಾಡಬೇಕು ಇಲ್ಲ ಅಂತಂದ್ರೆ ಕಿಟಕಿ ಮುಖಾಂತರ ಕಿಟಕಿ ಸರಳಗಳನ್ನ ಕಟ್ ಮಾಡಿ ಅದ್ರ ಮುಖಾಂತರ ಅಫೆನ್ಸ್ ಮಾಡುವಂತ ಸಾಧ್ಯತೆಗಳು ಇರೋದ್ರಿಂದ ತಾವು ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಬೇಕು ಆ ಯಾರಾದ್ರೂ ಅನುಮಾನಾಸ್ಪದ ವ್ಯಕ್ತಿಗಳು ನಿಮ್ ಸುತ್ತಮುತ್ತ ಓಡಾಡ್ತಿರ್ಬಹುದು ಅಥವಾ ವಾಚ್ ಮಾಡ್ತಿರ್ಬಹುದು ಈ ತರ ಏನಾದ್ರು ಕಂಡು ಬಂದ್ರೆ ಕೂಡಲೇ ಕಾಲ್ ಮಾಡಿ ನಮ್ಮ ಪೊಲೀಸರು ಕೂಡಲೇ ತಮ್ಮ ಇರ್ತಕ್ಕಂಥ ಸ್ಥಳಕ್ಕೆ ಬರ್ತಾರೆ ತುಂಬಾ ಚೆನ್ನಾಗಿ ಪೂಜೆ ಮಾಡಿದೀರಾ ಅಂತ ಹೇಳಿ ಫೋಟೋಸ್ ಗಳನ್ನ ನೀವು ಮನೆ ಇರ್ತಕ್ಕಂಥ ಎಲ್ಲಾ ಒಡವೆ ವಸ್ತುಗಳು ಹಣ ಎಲ್ಲವನ್ನು ಅದ್ರದ್ದು ಫೋಟೋಗಳನ್ನ ಫೇಸ್ಬುಕ್ ಅಲ್ಲಿ ಮತ್ತೆ ಸ್ಟೇಟಸ್ ಗಳೆಲ್ಲ ಅಪ್ಲೋಡ್ ಮಾಡ್ಲಿಕ್ಕೆ ಹೋಗ್ಬೇಡಿ ಅದನ್ನ ಅಡ್ವಾಂಟೇಜ್ ತಗೊಂಡು ಕಳ್ಳರು ಕಾಕ್ರೂ ಅದನ್ನ ಉಪಯೋಗಿಸಿಕೊಂಡು ತಮ್ಮಲ್ಲಿ ಎಷ್ಟು ಒಡವೆ ಇದೆ ವಸ್ತು ಇದೆ ಸೊ ತಮ್ಮ ಹತ್ರ ಎಷ್ಟು ಹಣ ಇದೆ ಅದೆಲ್ಲ ಅವ್ರಿಗೆ ಗೊತ್ತಾಗಿ ಅದನ್ನ ನಿಮ್ಮಿಂದ ಕಳ್ತನ ಮಾಡ್ಲಿಕ್ಕೋ ಅಥವಾ ನಿಮ್ಮಿಂದ ನಿಮಗೆ ಮೋಸ ಮಾಡಿ ತೊಗೊಂಡೋಗ್ಲಿಕ್ಕೋ ಸಾಧ್ಯ ಇರೋದ್ರಿಂದ ತಾವದ ಬಗ್ಗೆ ಹೆಚ್ಚಿನ ಗಮನ ಹರಿಸ್ಬೇಕು ಈ ಎಲ್ಲಾ ಸೂಚನೆಗಳನ್ನ ತಾವು ಪಾಲಿಸಬೇಕು ಈ ಹಬ್ಬವನ್ನ ಸಂತೋಷವಾಗಿ ಆಚರಿಸಬೇಕು ಯಾವುದೇ ಹಹಿತಕರ ಘಟನೆಗಳು ನಡೆಯದ ನೋಡ್ಕೋಬೇಕು ಸೊ ತಾವೆಲ್ಲರೂ ಸಂತೋಷವಾಗಿ ಇರಬೇಕು ಅಂತಕ್ಕಂಥದ್ದೇ ಪೊಲೀಸ್ ಇಲಾಖೆ ಆಶಯ ಧನ್ಯವಾದಗಳು